ದಾಂಡೇಲಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಗಬ್ಬು ನಾರುತ್ತಿದ್ದ ಸಾರ್ವಜನಿಕ ಶೌಚಾಲಯದ ಸ್ವಚ್ಛತೆಗೆ ಕ್ರಮ ಕೈಗೊಂಡ ಸಾರಿಗೆ ಘಟಕ. ದಾಂಡೇಲಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಗಬ್ಬು ನಾರುತ್ತಿದ್ದ ಸಾರ್ವಜನಿಕ ಶೌಚಾಲಯಕ್ಕೆ ಸ್ಥಳೀಯ ವರ್ತಕರು ಬೀಗ ಜಡಿದು ಪ್ರತಿಭಟನೆ ನಡೆಸಿದ ತಕ್ಷಣವೇ ಎಚ್ಚೆತ್ತ ನಗರದ ಸಾರಿಗೆ ಘಟಕ ಇಂದು ಶುಕ್ರವಾರ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಸ್ವಚ್ಛತೆಗೆ ಅಗತ್ಯ ಕ್ರಮವನ್ನು ಕೈಗೊಂಡು ಶ್ಲಾಘನೆಗೆ ಪಾತ್ರವಾಗಿದೆ. ಕಳೆದ 2 ತಿಂಗಳಿನಿಂದ ಸಾರ್ವಜನಿಕ ಶೌಚಾಲಯದ ಸೆಪ್ಟಿಕ್ ಟ್ಯಾಂಕ್ ಭರ್ತಿಯಾಗಿ ತ್ಯಾಜ್ಯ ಸೋರಿಕೆಯಾಗಿ ಸ್ಥಳೀಯ ಪ್ರದೇಶದಲ್ಲಿ ಗಬ್ಬೆದ್ದು ನಾರುವಂತಾಗಿತ್ತು. ಇದರಿಂದ ಆಕ್ರೋಶಗೊಂಡ ಸ್ಥಳೀಯ ವರ್ತಕರು ಗುರುವಾರ ಸಾರ್ವಜನಿಕ ಶೌಚಾಲಯಕ್ಕೆ ಬೀಗ ಜಡಿದು ಪ್ರತಿಭಟಿಸಿದ್ದರು. ತಕ್ಷಣವೇ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆಯನ್ನು ನಡೆಸಿದ ದಾಂಡೇಲಿ ಸಾರಿಗೆ ಘಟಕದ ವ್ಯವಸ್ಥಾಪಕರಾದ ಎಲ್.ಎಸ್. ರಾಥೋಡ್ ಅವರು ಸ್ವಚ್ಛತೆಗೆ ಕೂಡಲೇ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೀಡಿದ್ದರು. ಅದರಂತೆ ಶೌಚಾಲಯ ಸ್ವಚ್ಛ ಮಾಡುವ ನಗರಸಭೆಯ ಸೆಸ್ ಟ್ಯಾಂಕಿಗೆ ಹಣ ಪಾವತಿಸಿ ಇಂದು ಶುಕ್ರವಾರ ಬೆಳಿಗ್ಗೆ ಸೆಪ್ಟಿಕ್ ಟ್ಯಾಂಕ್ ಸ್ವಚ್ಛತೆಯನ್ನು ಪ್ರಾರಂಭಿಸಲಾಗಿದೆ. ನಗರಸಭೆಯ ಪೌರ ಕಾರ್ಮಿಕರು ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಾರಿಗೆ ಘಟಕದ ವ್ಯವಸ್ಥಾಪಕರಾದ ಎಲ್.ಎಸ್. ರಾಥೋಡ್ ಮತ್ತು ಸಂಚಾರಿ ನಿಯಂತ್ರಕರಾದ ಹರಳಯ್ಯ ಲೋಗಾವಿ ಉಪಸ್ಥಿತರಿದ್ದರು. ಬಸ್ ಸ್ಟ್ಯಾಂಡ್ನ ಏನು ಸಾರ್ವಜನಿಕ ಶೌಚಾಲಯ ಇತ್ತು, ಅದು ಬ್ಲಾಕ್ ಆಗಿದೆ. ಇವತ್ತು ನೀವು ನಗರಸಭೆಯಿಂದ ಖಾಲಿ ಮಾಡ್ತಾರೆ.
ಖಾಲಿ ಮಾಡಾಕ.
ಅದಕ್ಕೆ ಹಣ ಪಾವತಿ ಮಾಡಿದ್ದಾರೆ.
ಪಾವತಿ ಮಾಡಿ.
ಎಷ್ಟು ಮಾಡಿದ್ದಾರೆ?
3000.
3000. ಇವತ್ತು ಎಷ್ಟು ಗಂಟೆವರೆಗೆ ಆಗ್ತದೆ ಕೆಲಸ?
ಈಗ ಒಂದು 2-3 ತಾಸು ಆಗ್ತದೆ.
2-3 ತಾಸು. ವ್ಯವಸ್ಥೆ ಅಲ್ಲಿ ಬಹಳ ಇರಬೇಕಲ್ಲ, ಗಲೀಜು.
ಗಲೀಜು.
ಲೋಡ್ ಆಗಿ ಫುಲ್ಲು ಓವರ್ ಫ್ಲೋ ಆಗ್ತದೆ.
ಟ್ಯಾಂಕ್ ಫುಲ್ ಆಗಿದೆ.